ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಅನ್ಕೊಂತೀನಿ. ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. Rohit Sharma hit man ICC ODIನಲ್ಲಿ number 1 ಸ್ಥಾನವನ್ನು ಅಲಂಕರಿಸಿದ್ದಾರೆ. ಈ ICC number 1 ಸ್ಥಾನ ಅಲಂಕರಿಸುವಲ್ಲಿ ಅವರ ಜರ್ನಿ ಹೇಗಿತ್ತು, ಹಾಗೇನೆ ಇವರ ಮಾಡಿದ ಸಾಧನೆ ಎಂಥದ್ದು ಅಂತಕ್ಕಂಥದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಇಂದು ತಿಳಿಯೋಣ. ಬಂಧುಗಳೇ, ಹಿಟ್ಮ್ಯಾನ್ ಭಾರತೀಯ ಕ್ರಿಕೆಟ್ ದಂತಕಥೆಯಾಗುತ್ತಿದ್ದಾರೆ. ವಯಸ್ಸಾದಂತೆ ಹೆಚ್ಚು ಶೈನ್ ಆಗುತ್ತಿದ್ದಾರೆ. ಆಸ್ಟ್ರೇಲಿಯಾ ಸೀರೀಸ್ನಲ್ಲಿ ಅದ್ಭುತ ಪ್ರದರ್ಶನ ತೋರಿ ಸರಣಿ ಶ್ರೇಷ್ಠರಾಗಿದ್ದಾರೆ. ಅನೇಕ ದಾಖಲೆಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ICC ರ್ಯಾಂಕಿಂಗ್ನಲ್ಲಿ ನಂಬರ್ 1 ಪಟ್ಟ ಪಡೆದ ಐದನೇ ಭಾರತೀಯ ಇವರು. ಸಚಿನ್ ತೆಂಡೂಲ್ಕರ್, ಮಹೇಂದ್ರ ಸಿಂಗ್ ಧೋನಿ, ವಿರಾಟ್ ಕೊಹ್ಲಿ, ಶುಭ್ಮನ್ ಗಿಲ್ ನಂತರ ಈ ಸ್ಥಾನ ಪಡೆದ ಆಟಗಾರ ಇವರಾಗಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಸಚಿನ್ ತೆಂಡೂಲ್ಕರ್ ಅವರ ಮಾಸ್ಟರ್ ಕ್ಲಾಸ್ ಬ್ಯಾಟಿಂಗ್ ಅವರನ್ನ ನಂಬರ್ 1 ಸ್ಥಾನಕ್ಕೇರಿಸಿದರೆ, ಧೋನಿಯವರ ಫಿನಿಷರ್ ರೋಲ್ ಒಂದನೇ ಸ್ಥಾನಕ್ಕೇರಿಸಿತ್ತು. ಹಾಗೆಯೇ ವಿರಾಟ್ ಕೊಹ್ಲಿ ಅವರ ಚೇಸಿಂಗ್ ಮಾಸ್ಟರ್ ಆಟ ಅವರನ್ನು ODIನಲ್ಲಿ ನಂಬರ್ 1 ಸ್ಥಾನಕ್ಕೆ ಏರಿಸಿತು. ಶುಭ್ಮನ್ ಗಿಲ್ ಅವರ ಕ್ಲಾಸ್ ಆಟ ಅವರ ನಂಬರ್ 1 ಸ್ಥಾನಕ್ಕೆ ಏರಿಸಿದರೆ, ನಮ್ಮ ರೋಹಿತ್ ಶರ್ಮಾ ಅವರನ್ನ 18 ವರ್ಷಗಳ ಕಾಲ ಸತತವಾಗಿ 200ಗಳನ್ನು ಹೊಡೆದಿದ್ದು, 100ಗಳನ್ನು ಹೊಡೆದಿದ್ದರೂ ಕೂಡ ಅವರಿಗೆ ನಂಬರ್ 1 ಸ್ಥಾನ ದಕ್ಕಿರಲಿಲ್ಲ. ಆದರೆ ತಮ್ಮ 38ನೇ ವಯಸ್ಸಿನಲ್ಲಿ ಸರಿಯಾಗಿ ಮೊದಲ ಸ್ಥಾನವನ್ನು ಏರಿದ್ದಾರೆ. ಆಸೀಸ್ ವಿರುದ್ಧದ ಸರಣಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದ ರೋಹಿತ್ ಸರಣಿಯ ನಂತರ ನಂಬರ್ 1 ಸ್ಥಾನ ಪಡೆದರು. ಅತ್ಯಂತ ಹಿರಿಯ ಆಟಗಾರ 38ನೇ ವಯಸ್ಸಿನಲ್ಲಿ ಈ ಸಾಧನೆ ಮಾಡಿ ಅದ್ವಿತೀಯರಾಗಿದ್ದಾರೆ. ನಮ್ಮ ರೋಹಿತ್ ಅವರು ಭಾರತಕ್ಕಾಗಿ T20 ವಿಶ್ವಕಪ್ ಗೆದ್ದುಕೊಟ್ಟಿದ್ದಾರೆ, ವರ್ಲ್ಡ್ ಚಾಂಪಿಯನ್ಶಿಪ್ಪನ್ನು ಗೆದ್ದುಕೊಟ್ಟಿದ್ದಾರೆ, ಏಷ್ಯಾ ಕಪ್ಗಳನ್ನು ಗೆದ್ದುಕೊಟ್ಟಿದ್ದಾರೆ. ಆದರೆ ಅನೇಕ ಸರಣಿಗಳ ನಂತರ ಅವರ ನಾಯಕತ್ವದ ಉತ್ತುಂಗದಲ್ಲಿದ್ದಾಗ BCCI ಅವರಿಂದ ನಾಯಕತ್ವವನ್ನು ಕಸಿದುಕೊಂಡಿತು. ಆದರೆ ನಮ್ಮ ರೋಹಿತ್ ಶರ್ಮಾ ಅವರ ಬ್ಯಾಟಿಂಗ್ ಸೂರ್ಯನಂತೆ ಪ್ರಜ್ವಲಿಸಿ ಮೆರೆಯುತ್ತಿದೆ. ಸಚಿನ್ ರವರು 37 ವಯಸ್ಸಿನಲ್ಲಿ ODI ವಿಶ್ವಕಪ್ ಗೆದ್ದಿದ್ದಾರೆ. ರೋಹಿತ್ ಶರ್ಮಾ ಅವರು 2027ರ ವಿಶ್ವಕಪ್ ಆಡಿದರೆ ಸರ್ವಕಾಲಿಕ 40ನೇ ವಯಸ್ಸಿನಲ್ಲಿ ವಿಶ್ವಕಪ್ ಗೆದ್ದ ಹಿರಿಯ ಭಾರತೀಯ ಆಟಗಾರರಾಗುತ್ತಾರೆ. ಪ್ರಸ್ತುತ ರೋಹಿತ್ ಶರ್ಮಾ ಇರುವ ಅಗರ್ಭವಾದಂತಹ ಫಾರ್ಮನ್ನು ನಾವು ಗಮನಿಸಿದಾಗ ಖಂಡಿತವಾಗಿಯೂ ಭಾರತಕ್ಕೆ 2027ರ ವಿಶ್ವಕಪ್ ಕಟ್ಟಿಟ್ಟ ಬುತ್ತಿ. ರೋಹಿತರು ನಮಗೆಲ್ಲರಿಗೂ ಒಂದು ಸಂದೇಶವನ್ನು ಸಾರುತ್ತಿದ್ದಾರೆ, ವಯಸ್ಸು ಜಸ್ಟ್ ನಂಬರ್ಸ್ ಅಂತ. ಆದರೆ ಅವರ 38ನೇ ವಯಸ್ಸಿನಲ್ಲಿ ಕೂಡ ಅವರು ಈ ಸಾಧನೆ ಮಾಡಿದ್ದಾರೆ. 2025 ರೋಕೋಗೆ ಸ್ಪೆಷಲ್. ರೋಕೋ ಜೋಡಿಯ ಒಂದು ಅದ್ಭುತ ದಿನ ಅಂತ ಹೇಳ್ಬೋದು. ತಮ್ಮ ಕನಸಿನ ಎರಡು ವಿಶಿಷ್ಟ ಸಾಧನೆಗಳನ್ನು ಮಾಡಿಕೊಂಡ್ರು. ಮೊದಲನೇದು ನಮ್ಮ ವಿರಾಟ್ ಕೊಹ್ಲಿ ಅವರು IPL cup ಗೆದ್ದಿದ್ದು, ಇದು ಮೊದಲ ಬಾರಿ. ಹಾಗೆಯೇ ನಮ್ಮ ರೋಹಿತ್ ಶರ್ಮಾ ಮೊದಲ ಬಾರಿಗೆ ಒಂದು ನಂಬರ್ 1 ಸ್ಥಾನ. ನಮ್ಮ ಹಿಟ್ಮ್ಯಾನ್ ಯಾವುದೇ ಪಂದ್ಯವಾಗಿರಬಹುದು, ಅದು ವಿಶ್ವಕಪ್ ಇರಬಹುದು, ಏಕದಿನ ಇರಬಹುದು, ಅದ್ಭುತ ಆಟಗಾರ. ವಿಶ್ವಕಪ್ನಲ್ಲಿ 2019ರಲ್ಲಿ 5 ಶತಕ ಗಳಿಸಿದರೆ, ಹಾಗೆಯೇ ನಾಯಕನಾಗಿ ಅವರು ಏಷ್ಯನ್ ಕಪ್, T20 ವಿಶ್ವಕಪ್ ಅನೇಕ ರೆಕಾರ್ಡ್ಗಳನ್ನು ಹೊಂದಿದ್ದು, ಚಾಂಪಿಯನ್ಸ್ ಟ್ರೋಫಿ ಗೆಲ್ಲುವಲ್ಲೂ ಕೂಡ ಇವರ ಪಾತ್ರ ಅತ್ಯುತ್ತಮವಾಗಿದೆ. ಆದರೆ ಇವರ ಏಕದಿನ ನಾಯಕತ್ವದ ರೆಕಾರ್ಡ್ ಕೂಡ ಅದ್ಭುತವಾಗಿದ್ದು, ಇವರು ಈ ಬಾರಿಯ ODIನ ನಂಬರ್ 1 ಸ್ಥಾನಕ್ಕೇರುವುದು ಅದ್ಭುತವಾಗಿದೆ. ಬಂಧುಗಳೇ, ವಿರಾಟ್ ಕೊಹ್ಲಿ ಮತ್ತು ನಮ್ಮ ರೋಹಿತ್ ಶರ್ಮಾ ಜೊತೆಗೂಡಿ ಈ ಬಾರಿಯ ವಿಶ್ವಕಪ್ಪನ್ನು ಆಡ್ತಾರಾ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡೋದನ್ನ ಮರಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.